ರಾಜ್ಯ ಸರ್ಕಾರದಲ್ಲಿ ಶ್ಯಾಡೋ ಸಿಎಂ ಯತೀಂದ್ರ ಅವರ ದರ್ಬಾರ್. ಸಿಎಂ ಪುತ್ರನ ವಿರುದ್ಧ Congress ಹೈಕಮಾಂಡ್ ಫುಲ್ ಗರಂ ಆಗಿದೆ. Congress ಹಿರಿಯ ನಾಯಕರು ಈಗ ದೂರನ್ನ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಅವರಿಂದ ವರದಿಯನ್ನ ಕೇಳಿದ್ದಾರೆ ವರಿಷ್ಠರು. ಅದು ಆರ್ ವಿ ದೇಶಪಾಂಡೆ ಅವರಾಗಿರ್ಬಹುದು, ಬಿ ಕೆ ಹರಿಪ್ರಸಾದ್ ಅವರಾಗಿರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಿರ್ಬೋದು, ಕೆ ಎಚ್ ಮುನಿಯಪ್ಪ ಅವರಾಗಿರಬಹುದು. ಪ್ರಮುಖ ಹಿರಿಯ ಲೀಡರ್ಸ್ ಯಾರೆಲ್ಲ ಇದ್ದಾರೆ Congress ಪಕ್ಷದಲ್ಲಿ, ಅವರ ಹತ್ರ ವರದಿಯನ್ನ ಕೇಳಿದೆಯಂತೆ Congress ಹೈಕಮಾಂಡ್. ಎಲ್ಲ ಇಲಾಖೆಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಅವರ ಹಸ್ತಕ್ಷೇಪ ಇದೆ. ಶೀಘ್ರದಲ್ಲೇ ಕೆ ಜೆ ಜಾರ್ಜ್ಗೆ ಹೈಕಮಾಂಡ್ ಬುಲಾವ್ ಕೊಡುವಂತ ಸಾಧ್ಯತೆ ಇದೆ. ಫಾರ್ the first time ಬಹಿರಂಗವಾಗಿ ಒಬ್ಬರು ಸಚಿವರು, ಅದು ಸಹ ಸಿದ್ದರಾಮಯ್ಯನವರ ಬಣದಲ್ಲೇ ಗುರುತಿಸಿಕೊಂಡಿರ್ತಕ್ಕಂಥ ಪ್ರಭಾವಿ ನಾಯಕರಾದಂಥ ಕೆ ಜೆ ಜಾರ್ಜ್ ಅವರು ಅಸಮಾಧಾನವನ್ನ ತೋಡ್ಕೊಂಡಿದ್ರು. ನಮ್ಮ ಇಲಾಖೆಯಲ್ಲಿ ಡಾಕ್ಟರ್ ಯತೀಂದ್ರ ಅವರು ಮೂಗು ತೂರಿಸ್ತಾ ಇದ್ದಾರೆ, ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ, ಅಧಿಕಾರಿಗಳನ್ನ ದಬಾಯಿಸ್ತಾ ಇದ್ದಾರೆ, ನಮಗೆ ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಎಲ್ಲ ಅವರೇ ಮಾಡೋದಾದ್ರೆ ನಾನು ಯಾಕೆ ಬೇಕು ಆ ಇಲಾಖೆಗೆ ಸಚಿವನಾಗಿ ಅನ್ನುವ ರೀತಿಯಾದಂತಹ ನೋವನ್ನ ಹೇಳ್ಕೊಂಡಿದ್ರು. ರಾಜೀನಾಮೆ ಕೊಡುವ ಹಂತಕ್ಕೆ ಅದು ಹೋಗಿತ್ತು. ಆದರೆ ಫೈನಲಿ ಕೆ ಜೆ ಜಾರ್ಜ್ ಅವರನ್ನ ಸಮಾಧಾನ ಪಡಿಸಲಾಯಿತು. ಈಗ ಅದೇ ಕೆ ಜೆ ಜಾರ್ಜ್ ಅವರನ್ನ ಹೈಕಮಾಂಡ್ ನಾಯಕರು ಯಾವುದೇ ಸಂದರ್ಭದಲ್ಲಿ ಬೇಕಾದರೂ ಡೆಲ್ಲಿಗೆ ಕರೆಸ್ಕೊಳ್ಬಹುದು. ಏನಾಯ್ತಪ್ಪ, ಹೇಳಪ್ಪ, ಏನಂತದ್ದು ಏನ್ ಮಾಡ್ತಿದ್ದಾರೆ ಯತೀಂದ್ರ ಅಂತ ಕೇಳಬಹುದು. ಇದೆಲ್ಲದರ ನಡುವೆ ಈಗ ಹಿರಿಯ ಸಚಿವರಿದ್ದಾರೆ, ಹಿರಿಯ ನಾಯಕರಿದ್ದಾರೆ Congress ಪಕ್ಷದಲ್ಲಿ, ರಾಜ್ಯದ Congress ನಾಯಕರಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ತಲೆಗಳಿದ್ದಾರೆ. ಅವರೆಲ್ಲರನ್ನ ಓವರ್ಕಮ್ ಮಾಡಿರ್ತಕ್ಕಂಥದ್ದು, ಓವರ್ಬಿಟ್ ಮಾಡಿರ್ತಕ್ಕಂಥದ್ದು ಈ ಯತೀಂದ್ರ ಸಿದ್ದರಾಮಯ್ಯ. ಕೆ ಎಚ್ ಮುನಿಯಪ್ಪ ಅವರು Congress ನ ಪ್ರಭಾವಿ ನಾಯಕರು, ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಹಿರಿಯರು, Congress ಹೈಕಮಾಂಡ್ ಜೊತೆಗೆ ಬಹಳ ನಿಕಟಪೂರ್ವ ಸಂಬಂಧವನ್ನು ಹೊಂದಿರತಕ್ಕಂಥವ್ರು. ಒಂದು ಕಾಲದಲ್ಲಿ ಅವರು ಕೇಂದ್ರದಲ್ಲಿ ಸಚಿವರಾಗಿಯೂ ಸಹ ಕೆಲಸ ಮಾಡಿದ್ದಾರೆ. ಆದ್ರೆ ಅದೇ ಕೆ ಎಚ್ ಮುನಿಯಪ್ಪ ಅವರನ್ನ ಓವರ್ಟೇಕ್ ಮಾಡ್ತಾ ಇದ್ದಾರೆ ಡಾಕ್ಟರ್ ಯತೀಂದ್ರ ಅವರು. ಮಗದೊಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ತಕ್ಕಂತಹ ಒಂದು ಎಕ್ಸ್ಪೀರಿಯನ್ಸ್ ಇದೆ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ. ಗೃಹ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂತಹ ಒಂದು ಅನುಭವ ಇದೆ. ಮುಖ್ಯಮಂತ್ರಿಗಳ ರೇಸ್ನಲ್ಲಿ ಮುಂಚೂಣಿಯಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ನಾಯಕ ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಆದ್ರೆ ಅದೇ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಓವರ್ಟೇಕ್ ಮಾಡಿರ್ತಕ್ಕಂಥ ಯತೀಂದ್ರ ಸಿದ್ದರಾಮಯ್ಯನವರು ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರಿಗಿಂತ ಮುಂಚಿತವಾಗಿಯೇ ಯತೀಂದ್ರ ಸಿದ್ದರಾಮಯ್ಯನವರು ಮಾತನಾಡ್ತಾರೆ, ವಿವಿಧ ಇಲಾಖೆಗಳಲ್ಲಿ ಹಸ್ತಕ್ಷೇಪ ಮಾಡ್ತಾರೆ. ತಮ್ಮ ಇಲಾಖಾ ವ್ಯಾಪ್ತಿಗೆ ಬರೋದಿಲ್ಲ ಅಂದ್ರೆ ಇಲಾಖೆನೇ ಇಲ್ಲ ಬಿಡಿ ಅವರಿಗೆ, because is a M L C, ಅವ್ರಿಗೊಂದು ಇಲಾಖೆ ಇಲ್ಲ. ಆದ್ರೂ ಸಹ ತಮ್ಮ ಅಧಿಕಾರ ವ್ಯಾಪ್ತಿಗೆ ಬರದೇ ಇದ್ರೂ ಸಹ ಬೇರೆ ಬೇರೆ ಇಲಾಖೆಗಳಲ್ಲಿ ಮೂಗು ತೂರಿಸುವ ಕೆಲಸವನ್ನ ಮಾಡ್ತಾರೆ. ಆರ್ ವಿ ದೇಶಪಾಂಡೆಯವರು ಆರ್ ವಿ ದೇಶಪಾಂಡೆಯವರು Congress ಪಕ್ಷದ ಪ್ರಭಾವಿ ನಾಯಕರಿದ್ದಾರೆ, ಸೀನಿಯರ್ ಲೀಡರ್ ಇದ್ದಾರೆ. ಅವರನ್ನು ಓವರ್ಟೇಕ್ ಮಾಡಿದ್ದಾರೆ ಯತೀಂದ್ರ ಸಿದ್ದರಾಮಯ್ಯನವರು. ಬಿ ಕೆ ಹರಿಪ್ರಸಾದ್ ಅವರು ಡೆಲ್ಲಿ ಮತ್ತು Karnataka ದ ಜೊತೆಗೆ ಒಂದ್ ರೀತಿಗೆ ಕೊಂಡಿಯಂತೆ ಕೆಲಸ ಮಾಡ್ತಾ ಇದ್ದಾರೆ ಬಿ ಕೆ ಹರಿಪ್ರಸಾದ್ ಅವರು. ಸೊ ಅದೇ ಬಿ ಕೆ ಹರಿಪ್ರಸಾದ್ ಅವರನ್ನು ಸಹ ಓವರ್ಟೇಕ್ ಮಾಡಿದ್ದಾರೆ ಡಾಕ್ಟರ್ ಯತೀಂದ್ರ ಅವರು. ಹೀಗೆ ಸಾಲು ಸಾಲು ನಾಯಕರನ್ನ ಡಾಕ್ಟರ್ ಯತೀಂದ್ರ ಅವರು ಓವರ್ಟೇಕ್ ಮಾಡ್ತಾ ಇದ್ದಾರೆ. ಯಾಕಾಗಿ, ಯಾವ ಕಾರಣಕ್ಕೋಸ್ಕರ, ಯಾವ ಅಧಿಕಾರದಿಂದ? ಪ್ರಶ್ನೆಗೆ ಉತ್ತರ ಓನ್ಲಿ ಡಾಕ್ಟರ್ ಯತೀಂದ್ರ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರ ಪುತ್ರ ಅನ್ನೋ ಕಾರಣಕ್ಕೋಸ್ಕರ. ಬರೀ ಅದೊಂದೇ ಮಾನದಂಡ, ಅದೊಂದೇ ಒಂದು ಮಾನದಂಡದ ಹಿನ್ನೆಲೆಯಲ್ಲಿ ತಮ್ಮ ಅಧಿಕಾರ ವ್ಯಾಪ್ತಿಗೆ ಬರದೇ ಇದ್ರೂ ಸಹ ಅಲ್ಲೆಲ್ಲ ಹೋಗಿ ಅಧಿಕಾರವನ್ನ ಚಲಾಯಿಸ್ತಾ ಇದ್ದಾರೆ. ಇದು ಪಕ್ಷದಲ್ಲಿ ಸಹಜವಾಗಿ ಗೊಂದಲವನ್ನ ಉಂಟು ಮಾಡ್ತಾ ಇದೆ. ವಿವಿಧ ಇಲಾಖೆಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಅವರು ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ಹೀಗಾಗಿಯೇ ಸಾಲು ಸಾಲು Congress ನಾಯಕರು ಯತೀಂದ್ರ ಅವರ ವಿರುದ್ಧ ದೂರನ್ನ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಮುನ್ನುಡಿ ಅನ್ನೋ ಹಾಗೆ dk shiavakumar ಅವರು ಡೆಲ್ಲಿಗೆ ಹೋಗಿದ್ದಾರೆ. dk shivakumar ಅವರು ಡೆಲ್ಲಿಗೆ ಹೋಗಿದ್ದಾರೆ, ಡಾಕ್ಟರ್ ಯತೀಂದ್ರ ಅವರ ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಾದ ಮೇಲೆ ಸಾಲು ಸಾಲು ನಾಯಕರು ಬರ್ತಾರೆ. ಸಾಲು ಸಾಲು ನಾಯಕರು ಹೋಗಿ ಯತೀಂದ್ರ ಅವರ ವಿರುದ್ಧ ದೂರನ್ನ ಸಲ್ಲಿಸ್ತಾರೆ. ಯತೀಂದ್ರ ಅವರು ಶಾಸಕರಾಗಿಯೂ ಅದಾದ ಮೇಲೆ ತಂದೆಗೋಸ್ಕರ ಕ್ಷೇತ್ರವನ್ನ ಬಿಟ್ಟುಕೊಟ್ಟು ಈಗ ಎಂ ಎಲ್ ಸಿ ಆಗಿದ್ದಾರೆ ಪರಿಷತ್ನಲ್ಲಿ. ಯಾಕೆಂದ್ರೆ ಹೇಳಿ ಕೇಳಿ ಪರಿಷತ್ನ ನಾವು ಬುದ್ಧಿಜೀವಿಗಳ ಚಾವಡಿ ಅಂತ ಕರಿತೀವಿ. ಯಾವ ವಿಚಾರ ವಿಧಾನಸಭೆಯಲ್ಲಿ ಚರ್ಚೆ ಆಗೋದಿಲ್ವೋ ಆ ವಿಚಾರ ವಿಧಾನ ಪರಿಷತ್ನಲ್ಲಿ ಚರ್ಚೆ ಆಗುತ್ತೆ. ಬಹಳ ಸುದೀರ್ಘವಾಗಿ, ಬಹಳ ಆಳವಾಗಿ, ಬಹಳ ವೈಜ್ಞಾನಿಕವಾಗಿ, ಬಹಳ ತರ್ಕಬದ್ಧವಾಗಿ ಚರ್ಚೆ ಆಗುತ್ತೆ ಅನ್ನುವ ಒಂದು ನಂಬಿಕೆ ವಿಧಾನ ಪರಿಷತ್ಗೆ ಇದೆ. ಸೊ ಇದೇ ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥದ್ದು ಡಾಕ್ಟರ್ ಯತೀಂದ್ರ ಅವರು. ಮತ್ತು ವಿಧಾನ ಪರಿಷತ್ನ ಸದಸ್ಯರು ಬಹಳ ಜವಾಬ್ದಾರಿಯುತವಾಗಿ ಹೇಳಿಕೆಗಳನ್ನು ಕೊಡ್ತಾರೆ ಮತ್ತು ತಮ್ಮ ನಡೆನುಡಿಯು ಅದೇ ರೀತಿಯಾಗಿ ವ್ಯಕ್ತಪಡಿಸಿರ್ತಕ್ಕಂತಹ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಯಾಕೆಂದ್ರೆ ಎಲ್ಲ ಬುದ್ಧಿಮತ್ತೆಯಲ್ಲಿ ಬೌದ್ಧಿಕವಾಗಿ ತುಂಬಾ ಗಟ್ಟಿಯಾಗಿರ್ತಾರೆ ಅವರು, ಸ್ಟ್ರಾಂಗ್ ಆಗಿರ್ತಾರೆ, ತುಂಬಾ ತಿಳ್ಕೊಂಡಿರ್ತಾರೆ ಅಂತ. ಅವರು ಆಡುವಂತಹ ಮಾತುಗಳು ಎಲ್ಲಾದ್ರೂ ಒಂದು ಸ್ವಲ್ಪ ಚಾಚು ತಪ್ಪದೆ ಆಚೆ ಈಚೆ ಏನಾದ್ರೂ ಹೋಯ್ತು ಅಂದ್ರೆ ಅದರ ಪರಿಣಾಮಗಳು ಏನಾಗಬಹುದು ಅನ್ನುವಂಥದ್ದು ಪ ವಿಧಾನಸಭೆಯ ಸದಸ್ಯರಿಗಿಂತ ವಿಧಾನ ಪರಿಷತ್ನ ಸದಸ್ಯರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಒಂದಷ್ಟು ಅನಿಶ್ಚಿತತೆಯ ಘಟನೆಗಳು, ಒಂದಷ್ಟು ಅಹಿತಕರ ಘಟನೆಗಳು ವಿಧಾನಸಭೆಯಲ್ಲಿ ನಡೆದರೂ ಸಹ ವಿಧಾನ ಪರಿಷತ್ನಲ್ಲಿ ನಡೆಯೋದಿಲ್ಲ. ಯಾಕಂದ್ರೆ ವಿಧಾನ ಪರಿಷತ್ನಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸಹ ಯೋಚನೆ ಮಾಡಿ ಮಾತಾಡ್ತಾರೆ ಅಂತ. ಆದ್ರೆ ಯತೀಂದ್ರ ಅವ್ರು ಹಂಗೆ ಮಾಡಲ್ಲ, ಯೋಚನೆ ಮಾಡಿನೂ ಮಾತಾಡಲ್ಲ, ಯೋಚನೆ ಮಾಡಿಯೂ ನಡ್ಕೊಳ್ಳಲ್ಲ. ಹಾಗೆ ನೋಡಿದ್ರೆ ಡಾಕ್ಟರ್ ಯತೀಂದ್ರ ಅವರು ಪ್ರೊಫೆಷನ್ is a doctor.
ಹ ಯತೀಂದ್ರ ಅವರು ಹಿಂಗಿರ್ಲಿಲ್ಲ ಮುಂಚೆ. ಅವರು ತಮ್ಮ ರಾಜಕಾರಣಕ್ಕೆ ಬರುವಂಥ ಸಂದರ್ಭದಲ್ಲಿ ಬಹಳ ಸಂಯಮದಿಂದ ಬಹಳ ಶಾಂತಿಯುತವಾಗಿ ವರ್ತನೆ ಮಾಡ್ತಾ ಇದ್ರು. ಆದರೆ ಬರ್ತಾ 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 ಅವರ ವರ್ತನೆಗಳು ಸಹ ಬದಲಾಗ್ತಾ ಇರ್ತಕ್ಕಂಥದ್ದು. ಇದು ನೇರಾನೇರವಾಗಿ ಸರ್ಕಾರದ ಮೇಲೆ ಪರಿಣಾಮ ಬೀರ್ತಾ ಇದೆ. It is not a matter of ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂಡ್ ಯತೀಂದ್ರ, ಬರೀ ಇವರಿಬ್ಬರ ವಿಚಾರ ಮಾತ್ರ ಅಲ್ಲ, ಇವರಿಬ್ಬರಿಗೆ ಸಂಬಂಧಿಸಿರ್ತಕ್ಕಂಥ ವಿಚಾರ ಇದಾಗಿದ್ದಿದ್ರೆ ಬಹುಶಃ ನಾವು ಇಷ್ಟೊತ್ತು ಇದ್ರ ಬಗ್ಗೆ ಮಾತಾಡಬೇಕಾದಂತಹ ಅನಿವಾರ್ಯವೂ ಇರ್ತಾ ಇರಲಿಲ್ಲ, ಪರಿಸ್ಥಿತಿಯು ಎದುರಾಗ್ತಾ ಇರಲಿಲ್ಲ. ಆದರೆ ಈ ಮೂಗು ತೂರಿಸುವಿಕೆ ಇದೆ ಗೊತ್ತಾ, ಈ ಬೇರೆ ಇಲಾಖೆಗಳಲ್ಲಿ ಅತಿಕ್ರಮ ಪ್ರವೇಶ ಮಾಡುವಂಥದ್ದು ಇದೆ ಗೊತ್ತಾ, ಇದು ಸರ್ಕಾರ ಮೇಲೆ ಪರಿಣಾಮ ಬೀರ್ತಾ ಇದೆ, ರಾಜ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ ಅನ್ನುವಂಥದ್ದು. ಸಚಿವರು ಸ್ವತಂತ್ರರಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅನ್ನುವಂಥದ್ದು. ಸಿದ್ದರಾಮಯ್ಯನವರ ಮೇಲೆ ಅಪಾರವಾಗಿರ್ತಕ್ಕಂಥ ನಂಬಿಕೆನ ಇಟ್ಕೊಂಡಿರ್ತಕ್ಕಂತಹ ಅವರ ಅವರದ್ದೇ ಬಣದ ನಾಯಕರಿದ್ದಾರೆ, ಸಚಿವರಿದ್ದಾರೆ. ಆದರೆ ಅವರೆಲ್ಲರೂ ಸಹ ಇವತ್ತು ಅಸಮಾಧಾನಗೊಳ್ಳುವ ರೀತಿಯಾದಂಥ ವರ್ತನೆಯನ್ನ ಯತೀಂದ್ರ ಸಿದ್ದರಾಮಯ್ಯನವರು ತೋರಿಸ್ತಾ ಇರ್ತಕ್ಕಂಥದ್ದು ವ್ಯಾಪಕ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂದಷ್ಟು ಹಿನ್ನಡೆಗಳನ್ನ ಸಿದ್ದರಾಮಯ್ಯನವರು ನೋಡ್ಕೊಂಡೇ ಬರ್ತಾ ಇದ್ದಾರೆ, ಅನುಭವಿಸ್ಕೊಂಡೇ ಬರ್ತಾ ಇದ್ದಾರೆ. ಈಗ ಅದರ ಸಾಲಿಗೆ ಈಗ ಯತೀಂದ್ರ ಅವರ ವಿಚಾರವೂ ಸಹ ಸೇರ್ಕೊಂಡಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಮುಂದಿನ ದಿನಗಳಲ್ಲಿ ಪರಿಣಾಮ ಬೀರಬಹುದಾದಂತಹ ಸಾಧ್ಯತೆ ಇದೆ. ಯಾವ ವಿಚಾರವನ್ನ ಪ್ರಸ್ತಾಪ ಮಾಡಬೇಡಿ ಅಂತ ಹೈಕಮಾಂಡ್ ಹೇಳುತ್ತೋ ಅದೇ ವಿಚಾರವನ್ನು ಯತೀಂದ್ರ ಅವರು ಮಾತಾಡ್ತಾರೆ. ಯಾವ ವಿಚಾರವನ್ನ ನೀವು ಓವರ್ಕಮ್ ಮಾಡಬೇಡಿ, ಓವರ್ಟೇಕ್ ಮಾಡಬೇಡಿ ಅಂತ ಹೇಳುತ್ತೋ ಅದನ್ನೇ ಮಾಡ್ತಾರೆ ಯತೀಂದ್ರ ಅವರು. ಅಲ್ಲಿಗೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಸ್ವಂತ ಮಗನನ್ನೇ ಎಲ್ಲೋ ಒಂದು ಕಡೆ ಅವರು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವಾಗದೆ ಹೋದ್ರೆ ಇನ್ನು ಸರ್ಕಾರ ಮತ್ತು ಸಚಿವರನ್ನ ಯಾವ ರೀತಿಗೆ ನಿಯಂತ್ರಿಸ್ತಾರೆ ಅನ್ನುವಂಥದ್ದು ಈಗಿರ್ತಕ್ಕಂಥ ದೊಡ್ಡ ಪ್ರಶ್ನೆ.